ಆಕ್ಸಿಡೆಂಟ್ ಆಗಿತ್ತು.
ಹಾಂ
ಅದಾದ್ಮೇಲೆ ಯಾರು ನಂಗೆ ಹೊಡೆದ್ರಲ್ಲ,
ಹಾಂ ಕಬೋರ್ಡ್ ಅವರೇ ಕೊಟ್ಟಿರ್ತಾರೆ, ಟೇಬಲ್ ಅವರೇ ಕೊಟ್ಟಿರ್ತಾರೆ, ಬೆಡ್ಡು ಅವರೇ ಕೊಟ್ಟಿರ್ತಾರೆ. ಬೇಕಾಗಿಲ್ದೇ ಇರೋ ವಸ್ತುಗಳನ್ನ ಫ್ರೀಯಾಗಿ ಕೊಟ್ಬಿಡ್ತಾರೆ. ಇರಿದ್ದ ಇದ್ದಂತಹ ಒಂದು ಸ್ಟೂಡೆಂಟ್ ಹಾಸ್ಟೆಲ್ ಇದು. ಹಿಂದೆಗಡೆ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಅವ್ರು ಬಂದು ಇಲ್ಲಿ ಬೆಲ್ ಮಾಡ್ಬೋದು. ಹೆಂಗೆ ಪೇ ಮಾಡೋದು ಹೇಳ್ತೀನಿ ಈಗ. ಕತ್ತಲೆ ಒಂದು ಕೋಣೆ, ಇದ್ರ ಒಳಗಡೆ ಒಂದು ನಿಗೂಢ ರಹಸ್ಯ ಅಡಗಿದೆ.
ಕೊಡ್ಬೇಕು ಡ್ರಾಯಿಂಗ್ ಸಂಬಂಧ.
ಓ, ಅದು ಎರಡು ಥರ ಮಾಡಿದಾರ. ಅದಕ್ಕೆ ದುಡ್ಡು ಕೊಟ್ಬಿಟ್ಟೆ ನಿಲ್ಲಿಸ್ಬೇಕಾಗತ್ತೆ ನೀವು. ಎಂಥ ಅವಿಜ್ಞಾನಿಗಳು ಕವರ್ ಹಾಕ್ಬಿಟ್ಟು ಹಾಕಿದ್ದಾರೆ. ಒಂದು brown colour glass, white colour glass, green colour glass. Chart ಸೀದಾ ಗುಂಡಕ್ಕೆ ಕೊಲ್ತೀವಿ ಅಂತ ಹಾಕಿದ್ದಾರೆ. ಇದರಿಂದಾನೇ ಎಂಟ್ರ್ ಆಗಿದ್ದು. ಬಂದ ತಕ್ಷಣ ಇಲ್ಲಿ ಬಾತ್ರೂಮ್ ಇರುತ್ತೆ ರೈಟ್ ಸೈಡಲ್ಲಿ.
ಫಸ್ಟ್ ಕ್ಲಾಸ್ ಎಕ್ದಮ್ ಪರ್ಫೆಕ್ಟ್, ಫಿಫ್ಟಿ ಫೈವ್ ಇಂಚ್.
ಹ್ಞೂ ಹಾಂ
ಇದ್ರ ಮೇಲೆ ಬರ್ದಿಲ್ಲ ಮಿಕ್ಸ್ ಅಂತ.
ನಾರಾಯಣ ನಾರಾಯಣ.
ಎಲ್ರಿಗೂ ನಮಸ್ಕಾರ. ನಾನು ಜರ್ಮನಿಯಿಂದ ನಿಮ್ಮ Nomad Narada ಮಾತಾಡ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಏನಪ್ಪಾ ಅಂದ್ರೆ, ತುಂಬಾ ಜನ ಕೇಳ್ತಾ ಇದ್ರಿ ಸ್ಟೂಡೆಂಟ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಸ್ಟೂಡೆಂಟ್ಸ್ಗೋಸ್ಕರ ಅಂತ. ಸೊ ಆ ಕಾಲ ಈಗ ಕೂಡಿ ಬಂದಿದೆ. ನಾನು ಸ್ಟೂಡೆಂಟ್ ಆಗಿದ್ದಾಗ ಇದ್ದಿದ್ದ ಊರಿಗೆ ಬಂದಿದ್ದೀನಿ. ನಾನು ಇದ್ದಿದ್ದ ಇದ್ದಂತಹ ಒಂದು ಸ್ಟೂಡೆಂಟ್ ಹಾಸ್ಟೆಲ್ ಇದು. ಹಿಂದೆಗಡೆ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಆಚೆ, ಇದೇ ನಾನಿದ್ದಿದ್ದ ಹಾಸ್ಟೆಲ್ಲು. ಮುಂಚೆ ಹಾಸ್ಟೆಲ್ ಅಂದ್ರೆ studentenwohnheim ಅಂತ ಕರೀತಾರೆ ಇಲ್ಲಿ. studentenwohnheim ಅಂದ್ರೆ ಅದು ಗೌರ್ಮೆಂಟ್ ಕಡೆಯಿಂದನೇ ಇರುತ್ತೆ ಹಾಸ್ಟೆಲ್ಸು, ಕಮ್ಮಿ ರೇಟಿಗೆ ಸ್ಟೂಡೆಂಟ್ಸ್ಗೆ ಅಂತ ಮಾಡಿರೋದು. ಇಲ್ಲಿ ಊಟ ಗೀಟ ಎಲ್ಲ ಸಿಗಲ್ಲ ನಮ್ಮ ಹಾಸ್ಟೆಲ್ ತರ. ಏನು ಎತ್ತ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನಾನು ನನ್ನ ಫ್ರೆಂಡ್ ಒಬ್ಬನ್ ತೋರಿಸ್ತೀನಿ, ಅವನು ಇಲ್ಲೇ ಓದ್ತಾ ಇದ್ದಾನೆ. ಸೊ ಅವ್ನ ರೂಮ್ಗೆ ಕರ್ಕೊಂಡೋಗಿ ನಿಮಗೆ ತೋರಿಸ್ತೀನಿ. ಇದು ಎಂಟ್ರೆನ್ಸು ಈ ತರ ಇರುತ್ತೆ ಇಲ್ಲಿ ಆಚೆ ಕಡೆಯಲ್ಲಿ. ಇಲ್ಲಿ ಪಾರ್ಕಿಂಗ್ ಇರುತ್ತೆ ನೋಡಿ. ನಮ್ಮ ನೀಲಾಂಬರಿ ಅಲ್ಲಿ ನಿಂತಿದ್ದಾಳೆ. ಆಲ್ಮೋಸ್ಟ್ ಎರಡು ವರ್ಷಗಳ ಕಾಲ, ಎರಡೂವರೆ ವರ್ಷ ಇಲ್ಲೇ ಇದ್ದಿದ್ದು ನಾನು. ಇದು ನನ್ನ ಫ್ರೆಂಡ್ ರೂಮ್ ಆಗಿತ್ತು. ಇವಾಗ ನನ್ನ ರೂಮ್ ಆ ಕಡೆ ಇತ್ತು ಆ ಬಿಲ್ಡಿಂಗಲ್ಲಿ. ಅವ್ನು ನನ್ನ ಫ್ರೆಂಡ್ ಇನ್ನೊಬ್ಬ ಇರೋದು ಇಲ್ಲಿ. ಸೊ ಹೋಗೋಣ, ಏನು ಮಾಡ್ತಾ ಇದ್ದಾನೆ ಅಂತ ಕೇಳೋಣ. ಸೊ ಆಚೆ ಕಡೆಯಿಂದ ನೋಡಿದ್ರೆ ಎಲ್ಲ ಎಲ್ಲ ಬಿಲ್ಡಿಂಗಿಗೂ ಒಂದೊಂದು ಬಾಗಿಲು ಇರುತ್ತೆ, ಮೇಯ್ನ್ ಎಂಟ್ರೆನ್ಸು. ಅದರಲ್ಲಿ ನಿಮ್ಮ ಹೆಸರು ಹಾಕಿರ್ತಾರೆ ಈ ರೀತಿ. ಇಲ್ಲಿ ನಿಮ್ಮ ಹೆಸರಿಗೆ ಯಾರಾದರೂ ಬಂದು, ಯಾರಾದರೂ ಗೆಸ್ಟ್ ಬರ್ತಾ ಇದ್ದಾರೆ ಅಂದರೆ ಅವ್ರು ಬಂದು ಇಲ್ಲಿ ಬೆಲ್ ಮಾಡ್ಬೋದು. ಬೆಲ್ ಮಾಡೋದಕ್ಕೆ ಅವನ ಹೆಸರು ಎಲ್ಲಪ್ಪ ಹುಡ್ಕೋದು. ಒಂದು ಸಿಂಗಲ್ ಅಪಾರ್ಟ್ಮೆಂಟು ನೋಡಿ. ಓಪನ್ ಆಯಿತು ಬಾಗಿಲು. ಓಪನ್ ಆದಾಗ ನೀವು ಮನೆಯಿಂದನೇ ಓಪನ್ ಮಾಡ್ಬೋದು. ಓಪನ್ ಮಾಡಿ ಒಳಗೆ ಬರ್ಬೋದು. ಒಳಗೆ ಬಂದರೆ ಈ ರೀತಿ ಇರುತ್ತೆ. ಇದು ಮೇಲೆ ಹೋಗೋಕ್ಕೆ ಇಲ್ಲಿರೋದು ಒಂದು ಇದೆ ಅವನ ಮನೆ ನಂಬರ್ ತ್ರೀ. ಬೆಲ್ ಮಾಡೋಣ. ಬೆಲ್ ಮಾಡುತ್ತೆ. ನಮಸ್ಕಾರ,
Hello, welcome welcome.
ಹೇಗಿದ್ಯಾ?
ಆರಾಮದೇನೆ, ನಾ ಆರಾಮದೇನೆ. ನೀವು ಹೆಂಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ.
ಬನ್ನಿ ಬನ್ನಿ. ಸೊ ನನ್ನ ಹೆಸರು ಮಿಹಿರ್ ಅಂತ. ನಾನಿಲ್ಲಿ ಕೈಸರ್ಸ್ಲೌಟರ್ನಲ್ಲಿ ಇನ್ ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ದೀನಿ, ಮಾಸ್ಟರ್ಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಈಗ ಆಲ್ರೆಡಿ ಟೂ ಇಯರ್ಸ್ ಆಯ್ತು ನಂದು.
ನಾನು ಇವನು ಮೀಟ್ ಮಾಡಿ ಆಲ್ಮೋಸ್ಟ್ ಟೂ ಇಯರ್ಸ್ ಮೇಲಾಗಿದೆ. ಯಾಕಂದರೆ ನಂದು ಸೈಕಲ್ ತೊಗೊಂಡಿದ್ದೆ ಅಲ್ಲ ನೀನು?
ಹಾಂ,
ಹಾಂ, ನನ್ನ ಸೈಕಲ್ಲು ಅವಾಗ ಒಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ ಇತ್ತು, ಅದನ್ನ ಮಾರೋಣ ಅಂತ ಇದ್ದಾಗ ಇವನ್ಗೆ ಬೇಕು ಅಂತ ಅಂದಿದ್ದ. ಸೊ ಇವನಿಗೆ ಕೊಟ್ಟಿದ್ದೆ ಅದು. ಆಮೇಲೆ ಒಂದು ಟಿ ವಿ ಸಹ ಕೊಟ್ಟಿದ್ದೆ ಅನ್ಸುತ್ತೆ, ಅದು ಏನು ಹೋಯ್ತಾ ಅದು?
ಟಿ ವಿನೂ ಇತ್ತು, ಅದು ನನ್ನ ಫ್ರೆಂಡ್ ಹತ್ರ ಆಯಿತು
ಹಾಂ, ಓಕೆ. ಸೊ ಒಂದು ಟಿ ವಿ ಇತ್ತು ನಂದು ಹಳೇದು, ತೊಗೊಂಬಂದಿದ್ದೆ. ಇಲ್ಲಿ ಫರ್ಶಂಕರ್ ಅಂತ ಕೊಡ್ತಾರೆ, ಅಂದರೆ ಎಲ್ಲ ಕಡೆ ಸೆಕೆಂಡ್ ಹ್ಯಾಂಡ್ ಅವ್ರಿಗೇನು ಬೇಕಾಗಿಲ್ಲದೆ ಇರೋ ವಸ್ತುಗಳನ್ನ ಫ್ರೀಯಾಗಿ ಕೊಟ್ಬಿಡ್ತಾರೆ. ಈ ರೀತಿ ಜಾಸ್ತಿ ದುಡ್ಡೆಲ್ಲ ಇಸ್ಕೊಳ್ಳಲ್ಲ. ಅದು ನಾನು ಯಾವುದೋ ಬೇರೆ ಊರಿಗೆ ಹೋಗ್ಬಿಟ್ಟು ತೊಗೊಂಬಂದಿದ್ದೆ. ಅದನ್ನ ತೊಗೊಂಬಂದಿದ್ದು ನಾನು ಯೂಸ್ ಮಾಡಿದ್ದೆ. ನಾನು ಬಿಟ್ಟೋಗ್ಬೇಕಾದ್ರೆ ನಾನು ಹೊಸ ಟಿ ವಿ ತೊಗೊಳ್ಳೋಣ, ಕೆಲಸ ಸಿಕ್ತು ಅಂದ್ಬಿಟ್ಟು ನಾನು ಅದನ್ನ ಬೇರೆಯವ್ರಿಗೆ ಫ್ರೀಯಾಗಿ ಕೊಡೋಣ ಅಂತ ಕೊಟ್ಟಿದ್ದೆ. ಎಂಟ್ರೆನ್ಸ್ ಬಂದು ನಿಮಗೆ ತೋರಿಸ್ತೀನಿ. ಬಂದ ತಕ್ಷಣ ಇದು ಡೋರು, ಇದರಿಂದಾನೇ ಎಂಟ್ರ್ ಆಗಿದ್ದು. ಬಂದ ತಕ್ಷಣ ಇಲ್ಲಿ ಬಾತ್ರೂಮ್ ಇರುತ್ತೆ ರೈಟ್ ಸೈಡಲ್ಲಿ. ಆನ್ ಆಗಿದೆಯಾ?
ಅಲ್ಲಿ ಒಳಗೆ.
ಒಳಗಡೆ ಸ್ವಿಚ್ ಇದೆ. ಸ್ವಿಚ್ ಬಂದರೆ ಈ ರೀತಿ ಪುಟ್ಟದೊಂದು ಬಾತ್ರೂಮ್ ಇರುತ್ತೆ. ಅಲ್ಲಿ ಒಂದು ಶವರು, ಆಮೇಲೆ ಸಿಂಕು, ಮಿರರು, ಇಲ್ಲಿ ಕಮೋಡ್ ಇರುತ್ತೆ. ಸೊ ಅಷ್ಟೇ. ಇದು ಒಂದು ಪುಟ್ಟ ಬಾತ್ರೂಮ್ ಇರುತ್ತೆ. ಬಾತ್ರೂಮಿಂದ ಈ ಕಡೆಗೆ ಬಂದರೆ ಇಲ್ಲೇನೆ ಒಂದು ಸಣ್ಣ ಕಿಚನ್ನು. ಈ ಸೈಡಲ್ಲಿ ಕಸ ಇಟ್ಕೊಳ್ಳೋದಕ್ಕೆ ಆ ಥರ ಎಲ್ಲ ಇರುತ್ತೆ ಫೆಸಿಲಿಟೀಸು. ಆಮೇಲೆ ರೈಟ್ ಸೈಡ್ ಫ್ರಿಡ್ಜ್ ಇರುತ್ತೆ. ನೀವು ಫ್ರಿಜ್ಜಲ್ಲಿ ನೋಡ್ಬೋದು. ಜಾಸ್ತಿ ತೋರ್ಸಕ್ಕೆ ಹೋಗಲ್ಲ, ಪಾಪ ನಮ್ಮ ಹುಡುಗ ಏನೇನೋ ಇಟ್ಕೊಂಡಿರ್ತಾನೆ. ಆಮೇಲೆ ಸೊ ಇಲ್ಲಿ ರೈಟ್ ಸೈಡಲ್ಲಿ ಹಾಟ್ ಪ್ಲೇಟ್ಸು. ನಮ್ಮದು ಸ್ಟವ್ ಇರುತ್ತಲ್ಲ, ಸ್ಟವ್ ಬದಲು ಇದೇ ರೀತಿ ಇಲ್ಲಿ ಹಾಟ್ ಪ್ಲೇಟ್ಸ್ ಅಂತ ಇರುತ್ತೆ. ಇದೇ ಬಿಸಿ ಆಗುತ್ತೆ. ಸೊ ಇಲ್ಲೊಂದು ಸಿಂಕು ತೊಳ್ಕೊಳಕ್ಕೆ ಇಲ್ಲಿ ಒಂದೆರಡು ಕಬೋರ್ಡ್ ಕೊಟ್ಟಿರ್ತಾರೆ. ಇಲ್ಲಿ ನಿಮಗೆ ಅಡುಗೆ ಸಾಮಾನುಗಳೆಲ್ಲ ಇಟ್ಕೊಬೋದು. ಓಹ್, ಇದು ಒಂದು ಮುಚ್ಚಿದ್ರೆ ಒಂದು ಆಗಲ್ಲ, ಎಲ್ಲ ಕ್ವಾಲಿಟಿ ಇದಾಗ್ಬಿಟ್ಟಿದೆ, ಹಳೇದಾಗಿದೆ ಇದು ಓ ನೈಮು. ಸೊ ಅವ್ರು ಯಾವಾಗ ಹೊಸಾಗಿ ಮಾಡ್ತಾರೋ ಗೊತ್ತಿಲ್ಲ. ತುಂಬ ಸಖತ್ ಹಳೇದಿದು. ನನ್ನ ಹತ್ರನೂ ಆಲ್ಮೋಸ್ಟ್ ಇದೇ ಥರದ್ದಿತ್ತು ಒಂದು ಸ್ಟ್ಯಾಂಡು.
ಹ್ಞೂ
ನಾನೀಗ ಅದನ್ನು ಶೂ ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಹುಡುಗ ಆಮ್ಸ್ಟರ್ಡ್ಯಾಮಿಂದ ಎಲ್ಲ ಹೋಗಿ ಬೇರೆ ಕಡೆ ಬೇರೆ ದೇಶದಿಂದ ಸೊವೆನಿಯರ್ಸ್ ತಂದಿದ್ದಾನೆ. ಆಮ್ಸ್ಟರ್ಡ್ಯಾಮಿಂದ ಏನು ತಂದಿದ್ದಾನೆ ನೋಡಿ. ಸೊ ಒಳಗಡೆ ಬಂದರೆ ಇದೊಂದು ರೂಮು, ಇಲ್ಲೊಂದು ಬೆಡ್ಡು, ಆಮೇಲೆ ಕಬೋರ್ಡು. ಕಬೋರ್ಡು ಅವರೇ ಕೊಟ್ಟಿರ್ತಾರೆ, ಟೇಬಲ್ ಅವರೇ ಕೊಟ್ಟಿರ್ತಾರೆ, ಬೆಡ್ಡು ಅವರೇ ಕೊಟ್ಟಿರ್ತಾರೆ. ಅದಕ್ಕೆ ಮ್ಯಾಟ್ರಸ್ಸು ಇವ್ರ ಹತ್ರನೇ ಇರುತ್ತೆ. ಅದ್ರ ಮೇಲೆ ಹಾಕೋ ಕವರ್ ಮಾತ್ರ ನೀವು ತೊಗೊಂಬರ್ಬೇಕು. ಕವರು, ಬ್ಲ್ಯಾಂಕೆಟು ಮತ್ತು ದಿಂಬು.
ದಿಂಬು ನೀವು ತಗೋಬೋದು, ಆಚೆ ಕಡೆ ಸಿಗುತ್ತೆ. ಕವರ್ ಎಲ್ಲ ನಿಮಗೆ ಅದನ್ನು ಆಚೆ ಇಲ್ಲಿ ಪ್ರಿಮಾರ್ಕ್ ಅಂತ ಇದೆ ಅಂಗಡಿ, ಪ್ರಿಮಾರ್ಕಲ್ಲಿ ಫುಲ್ ಕಮ್ಮಿಗೆ ಸಿಗುತ್ತೆ.
ಬ್ಲ್ಯಾಂಕೆಟು ಇಲ್ಲೇ ತೊಗೊಳೋದು ಬೆಟರ್, ಈ ವೆದರ್ಗೆ ಸೂಟ್ ಆಗುತ್ತೆ.
ಹಾಂ, ಬ್ಲ್ಯಾಂಕೆಟು ಅಷ್ಟೇ, ನೀವೆಲ್ಲ ಇಂಡಿಯನ್ನ ತೊಗೊಂಬಂದ್ಬಿಟ್ರೆ ಅದು ಸೂಟ್ ಆಗಲ್ಲ ಇಲ್ಲಿ, ತುಂಬ ಚಳಿ ಇರುತ್ತೆ. ಬಟ್ ಇಲ್ಲಿ ಹೀಟರ್ ಇರೋದ್ರಿಂದ ಅಷ್ಟೊಂದು ಚಳಿ ಅನ್ಸಲ್ಲ. ಇಲ್ಲಿ ಚೆನ್ನಾಗಿದೆ ಹೀಟಿಂಗು. ನಮ್ಮ ಮನೇಲಿ ಇನ್ನೂ ನಡುಗ್ತಾ ಇದ್ದೀನಿ ನಾನು, ಯಾಕೆಂದರೆ ನಂದು ಸರಿಗಿಲ್ವೇ ಇಲ್ಲ ಅಲ್ಲಿ. ಅದು ಒಂಥರ ನಂದು ವಿಂಡೋ ಇನ್ಸುಲೇಷನ್ ಇದೆಯಲ್ಲ, ಅದು ಸರಿಗಿಲ್ಲ.
ಹಾಂ.
ಕೋ ಚಳಿ ಜಾಸ್ತಿ ಹೀಟ್ ಮಾಡಿದ್ರು ಹೋಗ್ಬಿಡುತ್ತೆ ಆಚೆ, ಆ ಥರ ಆಗ್ಬಿಟ್ಟಿದೆ.
ಹ್ಞೂ.
ಈಗ ಹೊಸ ಮನೆಗೆ ಹೋಗಿದ್ದೆ, ಸೊ ಅದು ಹಂಗಾಗಿ ಸ್ವಲ್ಪ ತಲೆನೋವಾಗಿದೆ. ಅದು ಬಿಟ್ಟರೆ ಇಲ್ಲಿ ಒಂದು ಶೆಲ್ಫ್ ಕೊಟ್ಟಿರ್ತಾರೆ. ಆಮೇಲೆ study ಟೇಬಲ್ ನೋಡಿ, ನಮ್ಮ ಹುಡ್ಗ ಫುಲ್ ನೀಟಾಗಿ ಇಟ್ಕೊಂಡು ಆರ್ಗನೈಸ್ ಮಾಡಿದ್ದಾನೆ. ನನ್ನ ರೂಮು ಫುಲ್ ಯಾ ಹೆಂಗಂದ್ರೆ ಹಂಗೆ ಹರಡಿಟ್ಟಿರ್ತಿದ್ದೆ.
ಹೀಟರ್ ಅಲ್ಲಿ ಹಿಂದೆ.
ಆಮೇಲೆ ಇಲ್ಲಿ ಹೀಟರ್ ಇದೆ ನೋಡಿ, ಇದು ಅಲ್ಲಿ ಸೆಟ್ ಮಾಡ್ಕೋಬೋದು ನೀವು. ಆ ಹೀಟರ್ನ ಅಡ್ಜಸ್ಟ್ ಮಾಡಿಕೊಂಡು ಒನ್ ಟು ಫೈವ್ ಲೆವೆಲ್ಸ್ ಇರುತ್ತೆ. ನಿಮಗೆ ಜಾಸ್ತಿ ಬಿಸಿ ಬೇಕು ಅಂದರೆ ಫೈವು, ಕಮ್ಮಿ ಬೇಕು ಅಂದರೆ one. Usually two two point five litre normal ಆಗಿರುತ್ತೆ ಅಷ್ಟು. ಆಮೇಲೆ ಇಲ್ಲೊಂದು ಬಾಲ್ಕನಿ ಇದೆ, ಇದೇ ಬಾಲ್ಕನಿಯಿಂದ ನಾವು ಬಂದಿದ್ದು. ಇದು ಫುಲ್ ಓಪನ್ ಆಗುತ್ತೆ. ಬಾಲ್ಕನಿ ಎಲ್ಲರಿಗೂ ಇರೋಲ್ಲ ಯೂಶಲಿ, ಸ್ವಲ್ಪ ಜನಕ್ಕೆ ಮಾತ್ರ ಇರುತ್ತೆ. ಇಲ್ಲಿ ನೋಡಿ, ಪಕ್ಕದ ಮನೆ ಬಾಲ್ಕನಿಗೂ ಹೋಗ್ಬಿಡ್ಬೋದು, ಅದು ಕಾಮನ್ನು.
ಶೇರ್ಡ್ ಬಾಲ್ಕನಿ.
ನಾವು ಎಂಟ್ರಾಗಿದ್ದು ಇಲ್ಲಿಂದಾನೆ. ಅಲ್ಲೇ ಇದೆ ನೀಲಾಂಬರಿ, ಅಲ್ಲಿ ನಿಲ್ಸ್ ಬಂದಿದ್ದೀನಿ ಅಷ್ಟೇ. ಇವ್ರದ್ದು ಪಾರ್ಕಿಂಗ್ ಬೇಕು ಅಂದರೆ ಅಂಡರ್ಗ್ರೌಂಡು ಸಹ ಪಾರ್ಕಿಂಗ್ ಇದೆ. ಅದು ತಿಂಗಳಿಗೆ ಎಷ್ಟು ಅಂತ ದುಡ್ಡು ಕೊಟ್ಬಿಟ್ಟು ಪಾರ್ಕಿಂಗ್ ತೊಗೋಬೇಕಾಗತ್ತೆ. ನೋಡಿ, ಇಲ್ಲಿ ಬಟ್ಟೆ ಒಗೆದಾಗ ನಿಮಗೆ ಬಟ್ಟೆ ಒಗೆಯೋದು ಎಲ್ಲಿ ಅಂತ ಕೇಳ್ತಿರ್ತೀರ. ಸೊ ಬಟ್ಟೆ ಒಗೆಯೋ ಜಾಗ ಇನ್ನೊಂದು ಕಡೆ ಇದೆ, ಆ ಬಟ್ಟೆ ಒಗೆಯೋ ಜಾಗ ಕರ್ಕೊಂಡು ಹೋಗ್ತೀನಿ ಆಮೇಲೆ. ಬಟ್ ಇವಾಗ ಇದು ಬಟ್ಟೆ ಒಗೆದ್ಮೇಲೆ ಒಣಗಿರೋ ಒದ್ ಒದ್ದೆ ಆಗಿರೋ ಬಟ್ಟೆ ನೀವು ತೊಗೊಂಬಂದು ರ್ಯಾಕ್ ಮೇಲೆ ಒಣಗಾಕೋಬೋದು. ಅಲ್ಲೇ ಡ್ರೈಯರು ಸಹ ಇರುತ್ತೆ. ಬಟ್ ನಾನು ಡ್ರೈಯರ್ನ ಉಪಯೋಗಿಸ್ತಾ ಇರಲಿಲ್ಲ, ಯಾಕೆ ಅಂದರೆ ಬಟ್ಟೆ ಕ್ವಾಲಿಟಿ ಹಾಳಾಗೋಗ್ಬಿಡುತ್ತೆ, ಬೇಗ ಬಬಲ್ಸ್ ಬಂದ್ಬಿಡುತ್ತೆ ಅಂತ ನಾನು ಒಗೆದ್ಬಿಟ್ಟು ತೊಗೊಂಬಂದು ಒಣಗಾಕ್ತಿದ್ದೆ.
ಮತ್ತು ಟೂ ಯೂರೋಸ್ ಕೊಡ್ಬೇಕು ಡ್ರಾಯಿಂಗ್ ಸಂಬಂಧ.
ಓ, ಅದು ಎರಡು ಯೂರೋ ಮಾಡಿದಾರ.
ಹಾಂ.
ನಾನು ಓದ್ಬೇಕಾದ್ರೆ ಒಂದು ಯೂರೋ ಇತ್ತು, ಅಂದರೆ ನೂರು ರೂಪಾಯಿ. ಒಂದ್ಸತಿ ಬಟ್ಟೆ ಒಗೆಯಕ್ಕೆ ನೂರು ರೂಪಾಯಿ, ಮತ್ತೆ ಒಣಗಾಕಕ್ಕೆ ನೂರು ರೂಪಾಯಿ. ಅಂದರೆ ಅದನ್ನ ಡ್ರೈ ಮಾಡೋಕ್ಕೆ ಡ್ರೈ ಮಾಡೋಕ್ಕೆ ಯಾವೊಂದು ದುಡ್ಡು ಕೊಡ್ತಾನೆ, ಬರೀ ಒಗೆದ್ಬಿಟ್ಟು ತೊಗೊಂಬಂದು ಹಾಕೊತಾ ಇದ್ವಿ. ಈ ಥರ ಸ್ಟ್ಯಾಂಡ್ ಏನು ಸೆಕೆಂಡ್ ಹ್ಯಾಂಡು ತೊಗೊಂಡ್ರು ನಿಮಗೆ ಮೂರು ನಾಲ್ಕು ಯೂರೋಗೆ ಸಿಗುತ್ತೆ. ಇಲ್ಲೇ ಯಾರಾದರೂ ಹೋಗ್ತಿದ್ರೆ ಅವ್ರು ಬಿಟ್ಟು ಹೋಗಿರ್ತಾರೆ, ರೋಡ್ ಮೇಲೆ ಬಿಟ್ಟು ಹೋಗಿರ್ತಾರೆ ಒಂದ್ಸತಿ. ನೋಡಿಕೊಂಡು ನೀವು ಹಂಗೆ ಒಣಗಾಕೋಬೋದು, ಅದರಲ್ಲೂ ಸ್ವಲ್ಪ ದುಡ್ಡು ಉಳಿಸ್ಬೋದು. ಸೊ ಇವಾಗ ಕೆಳಗಡೆ ಹೋಗಿ ಕೆಲ್ಲರ್ ಇದೆ, ಕೆಲ್ಲರಲ್ಲಿ ಬೈಸಿಕಲ್ ಸ್ಟ್ಯಾಂಡ್ ಎಲ್ಲ ಇರುತ್ತೆ, ಅದನ್ನ ತೋರಿಸ್ತೀನಿ ಬನ್ನಿ.
ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಈಗ ನಾವು ಕೆಳಗಡೆ ಹೋಗ್ತಾ ಇದೀವಲ್ಲ, ಡೋರ್ ಮುಚ್ತಾ ಇದ್ದೀವಿ. ಇಲ್ಲಿ ಡೋರ್ನ ಫುಲ್ ಹಿಂಗೆ ಮುಚ್ಚಿಬಿಟ್ರೆ, ಕೀ ಇಲ್ದೇ ಕೀ ಒಳಗಡೆ ಬಿಟ್ಟಿದ್ರೆ, ಕೀ ಮುಚ್ಚಿಬಿಟ್ರೆ ವಾಪಸ್ ತೆಗಿಯೋಕ್ಕಾಗಲ್ಲ ಅಷ್ಟೇ, ಇದು ತೆಗಿಯೋಕ್ಕಾಗಲ್ಲ. ಇವಾಗ ನೀವು ಕೀ ಇರಲೇಬೇಕು ನಿಮ್ಮ ಹತ್ರ. ಅಕಸ್ಮಾತ್ ಒಳಗಡೆ ಬಿಟ್ಬಿಟ್ರೆ ಆಲ್ಮೋಸ್ಟು ನಲ್ವತ್ತು ಯೂರೋ ಕೊಟ್ಬಿಟ್ಟು, ನಾಲ್ಕು ಸಾವಿರ ಕೊಟ್ಬಿಟ್ಟು ಬಂದು ಓಪನ್ ಮಾಡಿಸ್ಬೇಕಾಗತ್ತೆ. ನಮ್ಮ ಹೌಸ್ ಮಾಸ್ಟರು ಫುಲ್ಲು ಅವನು ಮೆಂಟಲ್ ಸೈಕೋ ನನ್ನ ಮಗ, ಎಲ್ಲದಕ್ಕೂ ದುಡ್ಡು ಕೀಳ್ತಾ ಇರ್ತಾನೆ. ಸೊ ಹಾಗಾಗಿ ನೀವು ಕೀನ ಯಾವತ್ತೂ ಒಳಗಡೆ ಇಟ್ಬಿಟ್ಟು ಬಾಗಿಲು ಹಾಕ್ಬೇಡಿ. ಅದು ಓಪನ್ ಮಾಡೋಕ್ಕೆ ಜುಗಾಡ್ ಜುಗಾಡಿದೆ, ಈ ಕಾರ್ಡ್ ಗೀಡ್ ತೊಗೊಂಡು ಓಪನ್ ಮಾಡ್ಬೋದು. ಬಟ್ ಹೊಸ ಸಿಸ್ಟಮಲ್ಲಿ ಓಪನ್ ಮಾಡೋಕ್ಕಾಗಲ್ಲ.
ಮತ್ತು ಕೀ ಕಳೆದ್ರೆ ಅಂತೂ ಕೀ ಕಳೆದ್ರೆ ಅಂತೂ ಗಾನ್. ನೀವು almost three hundred four hundred euros pay ಮಾಡಬೇಕಾಗುತ್ತೆ.
ಹಾಂ, ಸೊ ಕೀ ಒಳಗಡೆ ಬಿಡೋದು ಅದೊಂದು ವಿಷಯ. ಬಟ್ ಕೀನ ಅಕಸ್ಮಾತ್ ರೋಡಲ್ಲೋ ಬಿಸಾಕಿ ಅಥವಾ ಕಳೆದೋದ್ರೆ ಅದು ಕಂಪ್ಲೀಟ್ ಲಾಕ್ ಸಿಸ್ಟಮ್ ಚೇಂಜ್ ಮಾಡಬೇಕಾಗುತ್ತೆ. ಅದು ಮುನ್ನೂರು ನಾನ್ನೂರು ಅಂದರೆ ಒಂದು ನಲ್ವತ್ತೈವತ್ತು ಸಾವಿರ ಆಗುತ್ತೆ. ಅದಕ್ಕೆ ಅಂತ ನಿಮಗೊಂದು ಇನ್ಶೂರೆನ್ಸ್ ಇದೆ. ಅದು ಇನ್ಶೂರೆನ್ಸ್ ಮಾಡಿಸಿದ್ರೆ ಆ ಇನ್ಶೂರೆನ್ಸ್ ಅವರು ನಿಮಗೆ ದುಡ್ಡು ಕೊಡ್ತಾರೆ. ಅದನ್ನು ಬೇಕಾದ್ರೆ ನಿಮ್ಗೆ ಆಮೇಲೆ ಹೇಳ್ತೀನಿ. ಹೋಗ್ತಾ ಇದ್ದೀವಿ ನಮ್ಮ ಕೆಲ್ಲರ್ಗೆ. ಫಸ್ಟ್ ಫ್ಲೋರಿಂದ ಹೋಗೋದಾ?
ಇಲ್ಲಿಂದ ಹೋಗು.
ಫಸ್ಟ್ ಫ್ಲೋರ್ ಮೇಲಿಂದ?
ಇಲ್ಲ, ತಳಗಿಂದ ಹೋಗ್ಬೋದು.
ಓ, ಕೆಳಗಿಂದ ಹೋಗ್ಬೋದು. ಓ, ಕೆಳಗಡೆಯಿಂದನೂ ಕನೆಕ್ಟ್ ಆಗಿದೆ.
ಗೊತ್ತಿಲ್ಲ ನೀವು ನಿಮ್ಗೆ ಗೊತ್ತಿಲ್ಲ?
ಇಲ್ಲ, ಈ ಕಡೆಯಿಂದ ಬಂದಿಲ್ಲ. ನಂದು ಆ ಬಿಲ್ಡಿಂಗ್ ಅಲ್ವಾ?
ಓ, ನಿಮ್ದು ಏಟ್ ಅಲ್ಲ?
ನಂದು ಏಟು,
ಯಾವ ಫ್ಲೋರ್ ನಿಮ್ದು?
Second floor. So ಇಲ್ಲಿಂದನೂ ಹಿಂಗೆ ಓಪನ್ ಇದೆ. ಸೊ ಇಲ್ಲಿ ಪಾರ್ಕಿಂಗ್ ಬಂದಿದೆ. ಇದು ಪಾರ್ಕಿಂಗು. ಒಬ್ಬೊಬ್ರು ಒಂದೊಂದು ಮನೆಗೆ ಒಂದೊಂದು ಪ್ಲೇಸ್ ಇರುತ್ತೆ. ಅದು ಖಾಲಿ ಬಿದ್ದಿದ್ರು ಇವರು ಫ್ರೀಯಾಗಿ ಬಿಡೋಲ್ಲ ಸ್ಟೂಡೆಂಟ್ಸ್ಗೆ ಅಂತ. ಅದಕ್ಕೆ ದುಡ್ಡು ಕೊಟ್ಬಿಟ್ಟೆ ನಿಲ್ಲಿಸ್ಬೇಕಾಗತ್ತೆ ನೀವು. ಅಕಸ್ಮಾತ್ ಅವ್ರು ಬಂದು ಚೆಕ್ ಮಾಡಿದಾಗ ನೀವು ಬಿಟ್ಟಿಯಾಗಿ ನಿಲ್ಸೋಗಿದ್ರೆ ಸರಿಯಾಗಿ ಹಾಕ್ತಾರೆ ಫೈನು. ನನ್ನ ಫ್ರೆಂಡ್ ಒಬ್ಬನಿಗೆ ನಲ್ ನಲ್ವತ್ತು ಯೂರೋ ಫೈನ್ ಹಾಕಿದ್ರು. ಏನಕ್ಕೆ ಅಂದರೆ ಪೇಪರ್ ಹಾಕೋ ಜಾಗದಲ್ಲಿ ಕವರ್ ಹಾಕಿದ್ದ ಅಂತ, ಅದು ಕಸ ಎಸೆಯುವಾಗ. ಅದನ್ನು ನೀವು ಹುಷಾರಾಗಿರ್ಬೇಕು. ಓ, ಇಲ್ಲೊಂದು ಡೋರ್ ಇದೆ. ಈ ಡೋರು ಆ ಕೀಯಿಂದ ಮಾತ್ರ ತೆಗಿಯೋಕ್ಕಾಗೋದು. ಇಲ್ಲಿ ಎಂಟರ್ ಆದರೆ ಸೈಕಲ್ ಮಾರ್ಬಿಟ್ಟಾ ಅಥವಾ ಇಟ್ಕೊಂಡಿದ್ಯಾ?
ಹ್ಞೂ, ಆಯ್ತಾಯ್ತು.
ನೋಡಿ, ನಾನು ಸೈಕಲ್ ಕೊಟ್ಟಿದ್ದಲ್ಲ ಅದು ಎರಡೂವರೆ ವರ್ಷ ಹಿಂದೆ.
ಇದೇ ನಿಮ್ಮ ಸೀಟ್ ಹೋಗೈತಿ.
ಓ, ಸೀಟೇ ಇಲ್ಲ, ಯಾರೋ ಎತ್ಕೊಂಡು ಹೋಗ್ಬಿಟ್ರಾ?
ಅದು ಇಲ್ಲ, ನಿಮ್ಮ ಫ್ರೆಂಡ್ ನಿಮ್ಮ ನೆನಪಾಯ್ತಾ, ಪವನ್ ಅಂತ?
ಹಾಂ
ಅವನ ಫ್ರೆಂಡಿಗೆ ಕೊಟ್ಟೆ. ಫ್ರಂಟ್ ಎಲ್ಲ ಕ ಆಕ್ಸಿಡೆಂಟ್ ಆಗಿತ್ತು.
ಹಾಂ
ಅದಾದ್ಮೇಲೆ ಯಾರು ನಂಗೆ ಹೊಡೆದ್ರಲ್ಲ, They paid, ಅವ್ರ ರಿಪೇರ್ ಸಂಬಂಧ ಪೇ ಮಾಡಿದ್ರು.
ಹಾಂ.
ಇದು ಫುಲ್ ಏರಿಯಾ ರಿಪ್ಲೇಸ್ ಆಯಿತು.
ಓ ಶಿಟ್.
ಅದು ಆಲ್ಮೋಸ್ಟ್ ಒಂದು two hundred two fifty euros cost ಆಯ್ತು.
ಓ, cycle ಇದು ರಿಮ್ ಎಲ್ಲ ಹೊಸದಿದೆ ಅದಕ್ಕೆ.
ಹಾಂ, ಮತ್ತು ಟೈರ್ ಇದೆಲ್ಲ ಹೊಸದೈತಿ.
ಹಾಂ,
ಟೂ ಫಿಫ್ಟಿ ಯೂರೋಸ್ ಏನೋ ಆಯ್ತದ. ಅದು ನನ್ನ ಅವರೇ ಪೇ ಮಾಡಿದ್ರು.
ಏ ಹೆಂಗಾಯ್ತು ಆಕ್ಸಿಡೆಂಟು?
ನಾನು ಜಿಮ್ಗೆ ಹೋಗ್ತಿದ್ದೆ ಅವಾಗ, ನಾ ಹಿಂಗೆ ಟರ್ನ್ ತೊಗೋತಿದ್ದೆ.
ಹಾಂ,
ಆ ಸೈಡಿಂದ ಅವ್ರು ನೋಡಿಲ್ಲ ನನಗೆ.
ಓಕೆ.
ಒಬ್ರು ರಷ್ಯನ್ ವುಮನ್ ಇದ್ಲು.
ಓ
ಅವ್ ಬಂದು ನಂಗೆ ಹಿಂಗೆ ಹೊಡೆದ್ಲು. ನಾನು ಅಂದರೆ ಬ್ರೇಕ್ ಹಾಕಿದ್ಲು, ಬಟ್ ನಂಗೆ ಟಚ್ ಆಗಿ ಹಿಂಗೆ ಬಿದ್ದೆ.
ಹಾಂ. ಓ
ನನಗೇನು ಏಟ್ ಆಗಲಿಲ್ಲ, ಬಟ್ ಇದು ಫ್ರಂಟ್ ಪಾರ್ಟ್ ಫುಲ್ ಡ್ಯಾಮೇಜ್ ಆಗಿಬಿಟ್ಟಿತ್ತು.
ಓ ನೋಡಿ ಪಾಪ ಆಕ್ಸಿಡೆಂಟ್ ಆಗೋಗಿದೆ ಅಂತೆ. ಹಾಂ ಹಾಂ
ಅದಾದ್ಮೇಲೆ ಇದು ತೊಗೊಂಡೆ. ಇದು ನನ್ನ ಫ್ರಂಟ್ ಟೈರ್ ಪಂಚರ್ ಆಗೈತಂತ ಇದು ನನ್ನ ಫ್ರೆಂಡ್ ಓಡಿಸ್ತಾ ಇದ್ದೇನೆ.
ನಿಮ್ಗೊಂದು ವಾಟ್ಸಪ್ ಗ್ರೂಪ್ ಇರುತ್ತೆ, ಅದು ಇರಲಿಲ್ಲ ನಾನು ಮುಂಚೆ. ಆಮೇಲೆ ನಾನು ಬಂದಮೇಲೆ ಒಂದು ಸ್ವಲ್ಪ ಜನದ ಹತ್ರ ಈಸ್ಕೊಂಡು ಕ್ರಿಯೇಟ್ ಮಾಡಿದ್ದೆ, ಎಲ್ಲರೂ ನಾವು ಫ್ರೆಂಡ್ಸ್ ಸೇರಿಕೊಂಡು. ಆಮೇಲೆ ಆಮೇಲೆ ಜಾಯ್ನ್ ಆಗಿ ಇವಾಗ ತುಂಬ ಜನ ಆಗೋಗಿದ್ದಾರೆ ಆ ಗ್ರೂಪಲ್ಲಿ. ಇದೆಯಾ ಆ ಗ್ರೂಪಲ್ಲಿ?
ಓ, ನೀವೇ? ಹಾ, ನೀವೇ ಕ್ರಿಯೇಟ್ ಮಾಡಿದ್ದಾ?
ನಾನು ಇದ್ದೀನಿ ನೋಡಿ. ಇದು ಕೆಲರು ಈ ಸೈಕಲ್ ನಿಲ್ಸೋ ಕಡೆಯಿಂದ ಹಿಂಗೆ ಬಂದರೆ ಇಲ್ಲಿ ವಾಷಿಂಗ್ ಮಿಷಿನ್ ಇರೋದು. ವಾಷಿಂಗ್ ಮಿಷಿನ್ಗೆ ಹೆಂಗೆ ಪೇ ಮಾಡೋದು ಹೇಳ್ತೀನಿ ಈಗ. ಸೊ ಈ ಕಡೆ ಇರೋದು ಮಷಿನ್, ವಾಷಿಂಗ್ ಮೆಷಿನ್ ಬಟ್ಟೆ ತೊಳೆಯೋದು.
ಓ, I D ತಾನೆ.
ಈ ಕಡೆ ಇರೋದು ಡ್ರೈಯರು, ಬಟ್ಟೆ ಒಣಗ್ಸೋಕ್ಕೆ. ಸೊ ಇಲ್ಲಿ ಯಾರೋ ಹಾಕ್ಬಿಟ್ಟು ಹೋಗಿದ್ದಾರೆ ನೋಡಿ, ಅದ್ರ ಮೇಲೆ ಬುಟ್ಟಿ ಇಟ್ಬಿಟ್ಟು. ಆ ಬುಟ್ಟಿ ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ, ಅಕಸ್ಮಾತ್ ನೀವು ಬಂದಾಗ ಮಿಷಿನ್ ಆಗೋಗಿದ್ರೆ ಕೆಲವ್ರು ಏನ್ ಮಾಡ್ತಾರೆ, ಆ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಆ ಬುಟ್ಟಿ ಒಳಗೆ ಹಾಕ್ಬಿಟ್ಟು ಅವ್ರ ಬಟ್ಟೆನ ಅದ್ರೊಳಗೆ ಹಾಕ್ತಾರೆ. ಬಟ್ ನಿಮ್ಗೇನಾದ್ರೂ ಬೇರೆಯವ್ರ ಬಟ್ ಬೇರೆಯವ್ರು ಬಂದು ನಿಮ್ ಬಟ್ಟೆ ಮುಟ್ಬಾರ್ದು ಅನ್ನೋದಿದ್ರೆ ದಯವಿಟ್ಟು ಆ ಥರ ಇಡಬೇಡಿ. ನೀವೇ ಬೇಗ ಟೈಮ್ ನೋಡ್ಕೊಂಡು ಬಂದ್ಬಿಟ್ಟು ಬಟ್ಟೆ ತಕ್ಕೊಂಡು ಹೋಗಿ. ಇಲ್ಲ ಅಂತಂದ್ರೆ ಬೇರೆಯವ್ರು ಬಂದ್ಬಿಟ್ಟು ನಿಮ್ದು ಒಳ ಉಡುಪನ್ನೆಲ್ಲ ತೆಗ್ದು ಮೇಲೆ ಹಾಕಿರ್ತಾರೆ. ಸೊ ಅದನ್ನ ನೀವು ತಪ್ಪಿಸ್ಬೇಕು ಅಂದ್ರೆ ಬೇಗ ಬಂದು ಟೈಮ್ ಕರೆಕ್ಟಾಗಿ ತೊಗೊಂಡೋಗ್ಬೇಕು. ಅದು ಬಿಟ್ಟರೆ ಇಲ್ಲಿ ಪೇ ಮಾಡೋದು ಹೆಂಗೆ ಅಂದರೆ, ನಿಮ್ಮದು ಸ್ಟೂಡೆಂಟ್ ಕಾರ್ಡ್ ಇರುತ್ತಲ್ಲ, ಸ್ಟೂಡೆಂಟ್ ಕಾರ್ಡ್ ಬರುತ್ತೆ, I D card, ಅದರಲ್ಲೇ ರೀಚಾರ್ಜ್ ಮಾಡಿಕೊಂಡು ಇಲ್ಲಿ ಮಾಡಿಬಿಟ್ಟು ಇಲ್ಲಿಗೆ ಬಟನ್ ಒತ್ತಿದ್ರೆ ಅದನ್ನ ನೀವು ಯಾವ್ದು ಬೇಕು ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ ಅಲ್ಲಿ ಕಾರ್ತಿಕ್ ಅಂತ ಒಬ್ರು ಬಂದಿದ್ದಾರೆ.
ಹಾಯ್,
ಏನಪ್ಪ ಹೆಂಗಿದ್ಯಾ?
ಆರಾಮಾಗಿದ್ದೀನಿ, ನೀವು?
ಹಾ,
ಅವರೇ ಬಟ್ಟೆ ತಗೊಳಕ್ ಬಂದಿದ್ದೀಗ.
ಯಾವ್ದು ಈ ಬಟ್ಟೆನಾ?
ಇಲ್ಲಿ.
ಓ ನೋಡಿ, ಈ ಈ ರೀತಿ ಸ್ವಲ್ಪ ಟೈಮ್ ಲೇಟ್ ಆಯ್ತು. ನಾವು ತೆಗೆದ್ಬಿಟ್ಟು ಮೇಲ್ ಹಾಕೋಣ ಅಂತ ಇದ್ವಿ, ಯಾಕಂದ್ರೆ ನಮ್ ಬಟ್ಟೆ ಹಾಕೋದಕ್ಕೆ.
ಹ್ಮ್ ಹಾ,
ಸೊ ನೋಡಿ, ಲೇಟ್ ಆಗಿ ಬಂದ್ರೆ ಯಾರು ಇಲ್ಲ ಸದ್ಯಕ್ಕೆ ಬಚಾವು, ಇಲ್ಲಾಂದ್ರೆ ಅವ್ರ ಬಟ್ಟೆ ಎಲ್ಲ ತೆಗ್ದು ಮೇಲ್ ಹಾಕ್ಬಿಟ್ಟು ಹಾಕ್ಬಿಟ್ಟು ಹೋಗ್ಬಿಟ್ಟಿರೋರು.
ಇಲ್ಲ, ಬ್ಯಾಗ್ ಇಟ್ಟಿದ್ದಾರೆ ಅಲ್ಲಿ.
ಓ ಬ್ಯಾಗ್ ಇದೆ ಇಲ್ಲಿ. ಹಾ, ಬ್ಯಾಗ್ ಒಳಗ್ ಹಾಕ್ಬೋದು, ಬಟ್ ಕೆಲವರು ಬ್ಯಾಗ್ ಇದ್ರೂನು ಅಲ್ಲಿ ಹಾಕ್ಬಿಡ್ತಾರೆ, ಅದ್ರ ಮೇಲೆ ಮೇಲ್ ಹಾಕ್ಬಿಡ್ತಾರೆ.
ಹ್ಮ್, ಮೇಲ್ ಹಾಕ್ಬಿಡ್ತಾರೆ.
ಸೊ ಹಾಗಾಗಿ ಇಲ್ಲಿ ಕಾರ್ಡ್ ಇಟ್ಬಿಟ್ಟು ನೀವು ಯಾವ ನಂಬರ್ ಬೇಕು ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ಅದು ಸ್ಟಾರ್ಟ್ ಆಗುತ್ತೆ. ಅದ್ರ ಒಳಗಡೆ ಬಟ್ಟೆ ಹಾಕಿ ನೀವು ಸ್ಟಾರ್ಟ್ ಮಾಡ್ಬೋದು ಮಷಿನ್ನ. ಇದು ನಿಮ್ಗೆ ಇಲ್ಲಿಂದ ಆದ್ಮೇಲೆ ತಗೊಂಬಂದ್ ಡೈರೆಕ್ಟ್ ಇಲ್ಲಿಗೆ ಹಾಕಿ ಅಲ್ಲಿ ಪೇ ಮಾಡ್ಬಿಟ್ಟು ಅದಾದ್ಮೇಲೆ ನೀವು ಸ್ಟಾರ್ಟ್ ಮಾಡ್ಬೋದು. ಇದು ಆಲ್ಮೋಸ್ಟ್ ಎರಡು ಅವರ್ ಏನೋ ಆಗುತ್ತೆ, ಅದು ಒಂದೂವರೆ ಅವರ್ ಹತ್ತತ್ರ ಆಗುತ್ತೆ.
ಹ್ಮ್
ಅದು ನೀವು ಸೆಲೆಕ್ಟ್ ಮಾಡ್ಕೋಬೋದು ಯಾವ ಪ್ರೋಗ್ರಾಮ್ ಬೇಕು ಅಂತ. ಸೊ ಆ ರೀತಿ ನೀವು ಮಾಡ್ಬೋದು. ಈಗ ವಾಶ್ ಮಾಡೋದಕ್ಕೆ ಎಷ್ಟು? ಎರಡು ಯೂರೋ.
ಎರಡು ಯೂರೋ.
ವಾ, ಬಟ್ಟೆ ಒಗೆಯೋದಕ್ಕೇನೆ ಎರಡು ಯೂರೋ, ಇನ್ನೂರು ರೂಪಾಯಿ ಕೊಡಬೇಕು. ಬಟ್ಟೆ ಒಣಗ್ಸೋಕ್ಕೆ ಇನ್ನೂರು ರೂಪಾಯಿ. ಸೊ ಒಗೆದ್ರೆ ಸಾಕು, ನಾವು ಮೇಲ್ಗಡೆ ಹೋಗಿ ತಂತಿಲಿ ನೇತಾಕೋಬೋದು, ದುಡ್ಡು ಉಳಿಸ್ಬೋದು ಅದರಲ್ಲಿ.
ಸೊ ಇದು ನಮ್ಮ ಬಟ್ಟೆ ಒಗೆಯುವ ಒಂದು ಕಾರ್ಯಕ್ರಮ. ಇಲ್ಲಿ ಇರೋದು ಫ್ರಿಡ್ಜ್ ಇದೆ ನೋಡಿ ಇಲ್ಲಿ. ಇದು ವರ್ಕ್ ಆಗುತ್ತಾ?
ಅದು ಲಾಕ್ ಮಾಡಿರ್ತಾರೆ.
ಇಲ್ಲಿ ಕಮ್ಯುನಿಟಿ ಫ್ರಿಡ್ಜ್ ತರ ಇಟ್ಟಿದ್ದಾರೆ. ಯೂಶಲಿ ಬೇರೆ ಓನ್ ಹೈಮಲ್ಲೆಲ್ಲ ಇದು ವರ್ಕ್ ಆಗುತ್ತೆ. ಆ, ಇಲ್ಲಿ ಲಾಕ್ ಮಾಡ್ಬಿಟ್ಟು ಇಟ್ಬಿಟ್ಟಿದ್ದಾರೆ, ಯಾರು ಯೂಸ್ ಮಾಡಕ್ ಬಿಡ್ತಾ ಇಲ್ಲ.
ನಮ್ ಎಲ್ಲಾರ ಕಡೆ ಪರ್ಸನಲ್ ಫ್ರಿಜ್ ಐತಿ.
ಹಾ, ಪರ್ಸನಲ್ ಫ್ರಿಡ್ಜು ಇದೆ, ಬಟ್ ಅದು ಚಿಕ್ಕದು.
ಸೊ
ನಿಮ್ಗೆ ಇನ್ನೂ ದೊಡ್ಡದೇನಾದ್ರೂ ಇಡ್ಬೇಕು ಅಂದ್ರೆ ಸ್ವಲ್ಪ ಅಲ್ಲಿ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಕಡೆ ಬಲಗಡೆಯಲ್ಲಿ ಒಂದು ಕಾಮನ್ ವಾಶ್ರೂಮ್ ತರ ಕೊಟ್ಟಿದ್ದಾರೆ, ನೀವು ಒಳಗೆ ಹೋಗಿ ನೋಡ್ಬೋದು ಅಷ್ಟೇ ಈ ವಾಶ್ರೂಮು. ಬಟ್ ಇವಾಗ ನಿಮ್ಗೊಂದು ಭಯಾನಕರ ಸಂಗತಿ ತೋರಿಸ್ತೀನಿ ಬನ್ನಿ. ಅಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ, ಅದು ಒಂದು ಕತ್ತಲೆ ಒಂದು ಕೋಣೆ. ಇದ್ರ ಒಳಗಡೆ ಒಂದು ನಿಗೂಢ ರಹಸ್ಯ ಅಡಗಿದೆ. ಇಲ್ಲೆಲ್ಲ ಇಲ್ಲೆಲ್ಲ ನಿಮ್ಗೆ ರೂಮ್ಗಳಿರುತ್ತೆ, study ರೂಮು ಅದು ಇದು ಹಾಳು ಮೂಳು ಅಂತ. ನಮ್ಮ ಓನ್ ಹೈಮಲ್ಲಿ ಅದು ಓಪನ್ ಮಾಡಿಲ್ಲ ಇನ್ನು. ಸೊ ನೀವು ಈ ಕಡೆ ಬಂದಾಗ ಲೈಟ್ ಹಾಕೊಂಡು ಹೋಗ್ಬೇಕು. ನಾನು ಯಾವಾಗಲೂ ರಾತ್ರಿ ಹೊತ್ತು ಬರ್ತಾ ಇದ್ವಿ ಇಲ್ಲಿ, ಅವಾಗಂತೂ ಫುಲ್ ಭಯಾನಕವಾಗಿರುತ್ತೆ. ಏನಕ್ಕಪ್ಪ ಅಂದರೆ ಇಲ್ಲಿ ನೀವು ಅಕಸ್ಮಾತು ಎಲ್ಲಾದರೂ ಮೂವ್ ಔಟ್ ಆಗ್ತಿದ್ದೀರಾ ಅಂದ್ಕೊಳ್ಳಿ ಓನ್ ಹೈಮಿಂದ, ಅವಾಗ ನಿಮ್ಮ ಹತ್ರ ವಸ್ತು ಇರುತ್ತೆ, ಏನೋ ಬೇಡದೇ ಇರೋ ವಸ್ತು, ಬೇರೆಯವ್ರಿಗೆ ಉಪಯೋಗ ಆಗುವಂಥ ವಸ್ತುಗಳನ್ನ ತೊಗೊಂಬಂದು ಇಲ್ಲಿಡ್ತಾರೆ. ಇದು ಬಂದು ಕೆಲರ್ ಒಂಥರ ಫರ್ಶೆಂಕನ್ ರೂಮ್ ಅಂತಲೇ ಹೇಳ್ತೀವಿ ನಾವು. ಇಲ್ಲಿ ನೋಡಿ ಹಳೆ ಸೋಫಾ ಇಟ್ಟಿದ್ದಾರೆ, ಮತ್ತು ಇಲ್ಲೊಂದು ಸ್ಟೂಲ್ ಇದೆ, ಇಲ್ಲೊಂದೇನೋ ಕಾಫಿ ಮಷೀನೋ ಏನೋ ಹಾಳು ಮೂಳು ಇಟ್ಟಿದ್ದಾರೆ, ಎಲ್ಲ ಗಬ್ಬಾಗೋಗಿದೆ. ಬಟ್ ಕೆಲವರು ನೋಡಿ ಇಲ್ಲಿ ಪಾತ್ರೆಗಳಿಟ್ಟಿದ್ದಾರೆ ಬೇಡ ಅಂದರೆ. ಬಟ್ ಇದು ಅಷ್ಟೊಂದು ಚೆನ್ನಾಗಿಲ್ಲ ನೋಡಿ. ಈ ಚೇರ್ ಇದೆ, ಈ ಚೇರೆಲ್ಲ ಓಕೆ ಚೆನ್ನಾಗಿದೆ, ಉಪಯೋಗಿಸ್ಬೋದು. ಬಟ್ ಆ ಚೇರ್ ಫುಲ್ ಊಸ್ಟಾಗೋಗಿದೆ. ಅದು ಬಿಟ್ಟರೆ ಟಿ ವಿ ಏನೇನೋ ಇದೆ, ಅದೆಲ್ಲ ವರ್ಕ್ ಆಗಲ್ಲ ಯೂಶಲಿ. ವರ್ಕ್ ಆಗಿಲ್ದಿರೋ ಡಿಫೆಕ್ಟ್ ಪೀಸ್ಗಳ್ನೂ ಸಹ ಇಲ್ಲಿ ತೊಗೊಂಬಂದು ಇಡ್ಬೋದು ಟಿ ವಿನೆಲ್ಲ. ಅದೇ ಇಲ್ಲೂ ಇದೆ ಟಿ ವಿ. ತುಂಬ ಟಿ ವಿ ಫ್ಯಾನ್ಗಳಂತೂ ಬಿದ್ದು ಒದ್ದಾಡ್ತಾ ಇದೆ. ನಾನನ್ ನಾನಿದ್ದಾಗಂತೂ ತುಂಬ ಇತ್ತು ಇಲ್ಲಿ, ಇವಾಗ ಖಾಲಿ ಮಾಡಿಬಿಟ್ಟಿದಾರೆಲ್ಲ. ನೋಡಿ ಯಾರೋ ಚೆನ್ನಾಗಿರೋ ಸೋಫಾ ಇಟ್ಟಿದ್ದಾರೆ, ಸೋಫಾ ಬೇಕು ಅಂದರೆ ಸೋಫಾ ತೊಗೊಂಡೋಗ್ಬೋದು.
ಅದು ನಿಷ್ಟ್ ಸೂಪರ್ ಶಂಕರ್ ಅಂತ ಬರ್ದಾರೆ, ನಿಷ್ಟ್ ಮಿತ್ಸುನೆ.
ಓ ಏಕೆ
ಇದು ಅವ್ನು ಒಯ್ಬೇಕಿತ್ತೇನೋ. ಇದು ಒಂದು ಸ್ಟೋರಿ ಆಗಿದ್ ಗೊತ್ತಾ? ಇಲ್ಲಿ ಇಲ್ಲಿ ನಿಷ್ಟ್ ಮಿತ್ಸುನೇಮನ್ ಅಂತ ಬರ್ದಾರೆ, ತಗೋಬಾರ್ದಂತ.
ಏನಾಗಿತ್ತು? ಹಾಂ
ಇದ್ರ ಮೇಲೂ ಬರ್ದಾರೆ ನಿಷ್ಟ್ ಮಿತ್ಸುನೇಮನ್.
ಹಾಂ ಓಕೆ.
ಇಲ್ಲೊಂದು ಫಸ್ಟ್ ಕ್ಲಾಸ್ ಟಿ ವಿ ಐತಿ,
ಓ ಚೆನ್ನಾಗಿರೋದು.
ಫುಲ್ ಫಸ್ಟ್ ಕ್ಲಾಸ್, ಎಕ್ದಮ್ ಪರ್ಫೆಕ್ಟ್, ಫಿಫ್ಟಿ ಫೈವ್ ಇಂಚ್.
ಹಾಂ ಹಾಂ
ಇದ್ರ ಮೇಲೆ ಬರ್ದಿಲ್ಲ ಮಿತ್ಸುನೇಮನ್ ಅಂತ. ಅದೇನು ಇದು ಮಾಡ್ಕೋಬೇಕು, ನಾ ತೊಗೊಂಡು ಹೋದೆ ಇದನ್ನ, ನನ್ನ ಫ್ರೆಂಡ್ಸ್ಗೆ ಹಾಕೊಂಡು ತೊಗೊಂಡು ಹೋದ್ವಿ.
ಹಾಂ
ನಿಮ್ಮ ಟಿ ವಿ ಐತಲ್ಲ, ಅದು ನನ್ನ ಫ್ರೆಂಡಿಗೆ ಕೊಟ್ಟೆ, ನಾ ಇದು ತೊಗೊಂಡು ಇಟ್ಕೊಂಡೆ ಫಸ್ಟ್ ಕ್ಲಾಸ್.
ಹಾಂ ಹಾಂ ಹಾಂ
ಆಮೇಲೆ ನೋಡ್ತೀನಿ ಒಂದು ಟೂ ಟೂ ತ್ರೀ ಡೇಸ್ ಆದ್ಮೇಲೆ ಗ್ರೂಪ್ದಾಗ ಮೆಸೇಜ್ ಹಾಕ್ಯಾರ ಯಾರು, ಓ ಇದು ನನ್ನ ಫೆರ್ಶಂಕನ್ ಇರಲಿಲ್ಲ, ವಾಪಸ್ ಕೊಡಿ ಪ್ಲೀಸ್ ಹಂಗ ಹಿಂಗ ಅಂತ.
ಓ
ಮತ್ತ ಹಂಗಾಯ್ತು, ವಾಪಸ್ ಕೊಟ್ಟೆ.
ಓ, ಹಂಗಾಗಿ ಟಿವಿ ಹೋಯ್ತಾ ನಿಂದು?
ಆ ಹಂಗಾಗಿ ವಾಪಸ್ ತಂದಿಟ್ಟೆ ಇಲ್ಲಿ.
ಮತ್ತೆ ನೋಡಿ ಪಾಪ ವಾಪಸ್ ತಂದಿಟ್ಟು ಅವ್ನ್ ಟಿವಿ ಇಲ್ದೆ ಅವನ್ ಫ್ರೆಂಡಿಗೆ ಕೊಟ್ಬಿಟ್ಟು, ಅವ್ನ ಫ್ರೆಂಡ್ ಏನಾದ್ರು ಈ ವಿಡಿಯೋ ನೋಡ್ತಾ ಇದ್ರೆ ಬೇಜಾರ್ ಮಾಡ್ಕೊಬೇಡಪ್ಪ, ಇಟ್ಕೋ ಪರವಾಗಿಲ್ಲ, ನಂದೇ ಟಿವಿ ನಾನೇ ಹೇಳ್ತಾ ಇದೀನಿ ಇಟ್ಕೋ, ಅವಂದಲ್ಲ ಟಿವಿ.
ನನ್ ಟಿವಿ ನನ್ನ ಫ್ರೆಂಡ್ ಕಡೆ ಹೋಗ್ಬಿಡ್ತು.
ಆ ಟಿವಿ ದೊಡ್ಡ ಸ್ಟೋರಿ ಗುರು. ಇನ್ನ ಆ ಟಿವಿ ಅಂತೂ ಎಷ್ಟು ಭಾರ ಇತ್ತು, ಎಣ ಭಾರ ಅದು. ಅದನ್ನ ನಾನು ನಾಯ್ಸ್ಟಾಡೋ ಎಲ್ಲೋ ಹೋಗಿ ಆ ಒಂದೂವರೆ ಕಿಲೋಮೀಟ್ರ್ ಕೈಯಲ್ಲೇ ಹಿಡ್ಕೊಂಡ್ ಬಂದಿದ್ದೀನಿ ಹಿಂಗೆ. ನನ್ನ ಬೈಸೆಪ್ಸ್ ಎಲ್ಲ ಫುಲ್ ಪಂಪಾಗಿ ಓವರ್ ಊಸ್ಟ್ ಆಗೋಗಿತ್ತು ನಂದು ಮಸಲ್ಸು. ಹಾಗಾಗಿ ಏನಾಗುತ್ತೋ ಗೊತ್ತಿಲ್ಲ, ತೊಗೊಂಬಂದು ಇಟ್ಟಿದ್ದೆ. ಆಮೇಲೆ ಆ ಸದ್ಯಕ್ಕೆ ಆನ್ ಆಯಿತು, ಯೂಸ್ ಮಾಡಿದೆ, ಚೆನ್ನಾಗಿತ್ತು ಅದು. ಬಟ್ ಹಳೆ ಟಿ ವಿ, ಅದರಲ್ಲಿ ಸ್ಮಾರ್ಟ್ ಫೀಚರ್ಸ್ ಎಲ್ಲ ಇಲ್ಲ. H D M I ಹಾಕೊಂಡು ಯೂಸ್ ಮಾಡ್ಬೋದಾಗಿತ್ತು. ಆಗ ನಿಮಗೆ ಲೆಟರ್ ಬಂದರೆ ಎಲ್ಲಿ ಬರುತ್ತೆ ಅಂತ ಒಂದು ತೋರಿಸ್ತೀನಿ ಬನ್ನಿ. ಆಮೇಲೆ ಇಲ್ಲಿ ನಿಮ್ಮದು ಪ್ಲ್ಯಾನ್ ಬಂದು ಓನ್ ಹೆಮ್ದು ಪ್ಲ್ಯಾನ್, ಯಾವ್ಯಾವ ರೂಮು ಯಾವ ಫ್ಲೋರಲ್ಲಿದೆ, ಆಮೇಲೆ ಎಲ್ಲೆಲ್ಲಿದೆ ಅಂತ ಹಾಕಿರೋದು. ಆಮೇಲೆ ಎಮರ್ಜೆನ್ಸಿ ಎಕ್ಸಿಟ್ಟು ಅದೆಲ್ಲ ಹಾಕಿದ್ದಾರೆ ಇಲ್ಲಿ. ಇಲ್ಲಿ ಬಂದರೆ ಇದು ನಿಮ್ಮದು ಲೆಟರ್ ಬಾಕ್ಸು. ಇಲ್ಲಿ ಎಲ್ಲರದ್ದು ಮನೆ ಹಾಕಿರ್ತಾರೆ, ಮನೆ ಹೆಸರು. ನಂದು ಬಂದು ಒನ್ not seven ಇತ್ತು, ಒನ್ not seven. ಇಲ್ಲಿ ಬೇರೆ ಯಾರೋ ಇದ್ದಾರೆ, ಈಗ ಯಾರೋ ಬೇರೆ ಇದ್ದಾರೆ. ಇದು ಲೆಟರ್ ಬಾಕ್ಸು. ಈ ರೀತಿ ಲೆಟರ್ ಬಾಕ್ಸಲ್ಲಿ ತೊಗೊಂಬಂದು ಹಾಕ್ತಾರೆ. ನಿಮ್ಮದು ಕೀ ಇರುತ್ತೆ, ಆ ಕೀ ತೆಗೆದ್ಬಿಟ್ಟು ನೀವು ಲೆಟರ್ನ ತೊಗೊಂಡು ಹೋಗ್ಬೋದು. ನೀವು ಬಂದಿದ್ದು ಹೊಸದ್ರಲ್ಲಂತೂ ಅವಾಗ ಅವಾಗ ಬಂದು ಚೆಕ್ ಮಾಡಲೇಬೇಕು, ಯಾಕೆಂದರೆ ನಿಮ್ಗೆ ತುಂಬ ಗೌರ್ಮೆಂಟ್ ಕಡೆಯಿಂದ ಲೆಟರ್ಸ್ ಆಗಲಿ ಅದು ಇದು ಬರ್ತಾ ಇರುತ್ತೆ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸು. ಅದಕ್ಕೆ ನೀವು ಬಂದು ಚೆಕ್ ಮಾಡಿಕೊಂಡು ನೋಡಿಕೊಂಡು ಅಪ್ಡೇಟ್ ಆಗಿರಿ. ಬಿಟ್ಟರೆ ಇಲ್ಲೇ ಹೌಸ್ ಮಾಸ್ಟರ್ ಇರೋದು, ಅವನದು ಕೋಣೆ, ಹೌಸ್ ಮಾಸ್ಟ್ರ್ ಕೋಣೆ ಇದು. ಇಲ್ಲಿರ್ತಾನೆ ಅವನು ವೀಕ್ ಡೇಸು. ಬಂದಾಗ ಅವನಿಗೇನಾದರೂ ಪ್ರಾಬ್ಲಮ್ ಇದ್ದರೆ ಹೇಳ್ಬಿಟ್ಟು ಹೋಗ್ಬೋದು. ಇದು ಮೇಯ್ನ್ ಎಂಟ್ರೆನ್ಸು. ಇಲ್ಲಿ ಸೈಕಲ್ ನಿಲ್ಸಂಗಿಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಕೆಳಗಡೆ ಸಪ್ರೇಟ್ ಜಾಗನೇ ಇದೆ, ಇಲ್ಲಿ ಟೆಂಪ್ರರಿ ನಿಲ್ಸೋದಕ್ಕಷ್ಟೇ. ಬಟ್ ಕೆಲವರು ತುಂಬ ಜನ ಜಾಸ್ತಿ ಹೊತ್ತು ನಿಲ್ಸಿದ್ರೆ ಅದನ್ನ ಎತ್ತಾಕ್ತೀವಿ ಅಂತ ಹೇಳಿದರು. ಬಟ್ ಏನು ಅಷ್ಟೊಂದು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡಿಲ್ಲ. ಇಲ್ಲಿ ನೋಡಿ, ಯಾರು ಬಿಡಲ್ವಂತೆ, ಯಾರಾದರೂ ಅವ್ರು ಬಂದರೆ ಶಾರ್ಟ್ ಸೀದಾ ಗುಂಡಕ್ಕೆ ಕೊಲ್ತೀವಿ ಅಂತ ಹಾಕಿದ್ದಾರೆ. ನಾವು ಟ್ರೆಸ್ ಪಾಸರ್ಸ್ ಅಲ್ಲಪ್ಪ, ವಿಸಿಟರ್ಸು.
ಸಾಲ್ಟ್ ಹಾಕಿದ್ದಾರೆ.
ನೋಡಿ, ಇದು ಉಪ್ಪು ಹಾಕಿದ್ದಾರೆ. ಈ ಉಪ್ಪು ಏನಕ್ಕೆ ಹಾಕ್ತಾರೆ ಅಂದರೆ, ಸ್ನೋ ಬಂದಾಗ ಯಾರು ಜಾರಿ ಬೀಳಬಾರ್ದು ಅಂತ, ಸ್ನೋ ಮೆಲ್ಟ್ ಆಗಲಿ ಅಂತ ಹಾಕಿರ್ತಾರೆ. ಆಮೇಲೆ ಕಸದ ಬುಟ್ಟಿ ಬಂದು ಇಲ್ಲಿರುತ್ತೆ. ಇದು ಬಂದು ಪೇಪರ್ಗೆ, ಪೇಪರ್ ಹಾಕೋದಕ್ಕೆ. ಫುಲ್ ಸ್ನೋ ಆಗಿದೆ ನೋಡಿ ಕೈಸರ್ಸ್ಲೌಟರ್ನಲ್ಲಿ. ಉಪ್ಪು ಉಪ್ಪು ಕಲ್ಲುಪ್ಪು ಆದಂಗಿದೆ. ಸೊ ಇದ್ರ ಒಳಗಡೆ ಬರೀ ಪೇಪರ್ ವೇಸ್ಟ್ ಹಾಕಬೇಕು. ಯಾರೋ ಶೆಡೆ ನನ್ನ ಮಕ್ಕಳು ವಾಟರ್ ಬಾಟ್ಲ್ ಹಾಕಿದ್ದಾರೆ. ಎಂಥ ಅವಿಜ್ಞಾನಿಗಳು, ಕವರ್ ಹಾಕ್ಬಿಟ್ಟು ಹಾಕಿದ್ದಾರೆ. ಹೋಗಿ ನಾನೇ ಎತ್ತಾಕ್ಬಿಡ್ತೀನಿ.
ಸರಿ.
ಸೊ ಇಲ್ಲೂ ಏನಾದರೂ ಹಾಕಿದಾರ ನೋಡೋಣ. ಇಲ್ಲ, ಇದು ಗುಡ್ ಬಾಯ್ಸ್ ಕರೆಕ್ಟಾಗಿ ಹಾಕಿದ್ದಾರೆ. ಪ್ಲಾಸ್ಟಿಕ್ನ ತೊಗೊಂಬಂದು ಇಲ್ಲಿ ಪ್ಲಾಸ್ಟಿಕ್ಕಿಗೆ ಅಂತ, ಪ್ಲಾಸ್ಟಿಕ್ ಅದು ರೆಸ್ಟ್ ಫಾಲ್ಗೆನಾ?
ಪ್ಲಾಸ್ಟಿಕ್ ಇಲ್ಲ, ರೆಸ್ಟ್ ಮೂಲದಲ್ಲಿ.
ಓಕೆ, ರೆಸ್ಟ್ ಮೀಲಲ್ಲಿ ಯೂಶಲಿ ಯೆಲ್ಲೋ ಕವರ್ಗೆ ಪ್ಲಾಸ್ಟಿಕ್ ಇರುತ್ತೆ, ಅದ್ರ ಒಳಗಡೆ ಹಾಕ್ಬಿಟ್ಟು ಹಾಕಬೇಕು. ಇಲ್ಲಿ ಸಪ್ರೇಟ್ ಮಾಡಲ್ಲ, ಸೊ ರೆಸ್ಟ್ ಮೀಲ್ಗೆ ಹಾಕ್ತಾರೆ. ಆಮೇಲೆ ಇಲ್ಲಿ ಇದು ಬಂದು ಬಯೋಮ್ಯೂಲು. ಬಯೋಮ್ಯೂಲ್ಗೆ ತಂದು ನಿಮ್ಗೆ ಕಿಚನ್ ವೇಸ್ಟು ಅದೆಲ್ಲ ಹಾಕ್ಬೋದು ಇಲ್ಲಿ. ಆಮೇಲೆ ಕೆಲವ್ರು ಏನೋ ಇಟ್ಟಿದ್ದಾರೆ ನೋಡಿ, ಬೇಕು ಅಂದರೆ ತೊಗೊಂಡೋಗ್ಲಿ ಅಂತ ಅಲ್ಲಿ. ಸೊ ಇಲ್ಲಿ ಇದು ಅಷ್ಟೇ, ಇದು ರೆಸ್ಟ್ ಮೀಲು ಎರಡು ಇರುತ್ತೆ. ಒಂದು ಸತಿ ತೊಗೊಂಡೋಗ್ತಾರೆ ವಾರಕ್ಕೊಂದು ಸತಿ ಅಷ್ಟೇ.
ಇಲ್ಲಿ ಗ್ಲಾಸ್ ಹೋಯ್ತು.
ಇದು ಬಿಟ್ಟರೆ ಇದು ಹಾಂ. ಆಮೇಲೆ ಗ್ಲಾಸ್ ಬಾಟಲ್ಸು ಇಲ್ಲಿ ಬರೀ ಹಸಿ ಕಸ ಒಣ ಕಸ ಹಾಕಬೇಕು, ಪೇಪರು. ಆಮೇಲೆ ಈ ಕಡೆ ಬಂದರೆ ಹಿಂದೆಗಡೆಯಲ್ಲಿ ನೀವು ಗ್ಲಾಸ್ ಹಾಕೋದು. ಗ್ಲಾಸ್ ಹಾಕೋದು ನೋಡ್ಬೋದು, ಮೂರು ಡಿಫ್ರೆಂಟ್ ಡಬ್ಬ ಡಬ್ಬ ಇದೆ. ಒಂದು brown colour glass, white colour glass, green colour glass. ಇದು ಇದನ್ನು ಯಾವ ಟೈಮಲ್ಲಿ ಹಾಕಬೇಕು ಅನ್ನೋದನ್ನು ಹಾಕಿದ್ದಾರೆ. ಯಾವಾಗಂದ್ರೂ ಅವಾಗ ಬಂದು ಹಾಕೋಕ್ಕಾಗಲ್ಲ. ಸಂಡೇ ಅಂತೂ ಹಾಕಂಗೇ ಇಲ್ಲ. ಸಂಡೇ ಮತ್ತು ರಜಾ ಇರೋ ಜಾಗದ ರಜಾ ಇರೋ ದಿನಗಳಲ್ಲಿ. ಏನಕ್ಕೆ ಅಂದರೆ ಇದು ಅವಾಗ ಅವ್ರಿಗೆ ಸೈಲೆಂಟ್ ಅವರ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಇಲ್ಲಿರೋರಿಗೆ ಅಂತ ಯೂಶಲಿ ಈ ಅವ್ರು ಕೊಟ್ಟಿರೋ ಟೈಮಿಂಗ್ಸು ಇದೇ ಟೈಮಿಂಗ್ಸಲ್ಲೇ ಹಾಕಬೇಕಾಗುತ್ತೆ ಅದು. ಯಾಕಂದರೆ ಕೆಳಗಡೆ ಬೀಳುವಾಗ ಡಣ ಡಣ ಅಂತ ಸೌಂಡ್ ಬರುತ್ತೆ, ಗ್ಲಾಸ್ ಒಡೆದೋಗ್ತಿರೋದು. ನೀವು ಮಲಗಿದ್ದಾಗ ಯಾರಾದರೂ ಬಂದು ಗ್ಲಾಸ್ ಹಾಕ್ತಿದ್ರೆ ನೀವು ಉರ್ಕೊಂತಿರಲ್ಲ, ಸೊ ಸೇಮ್ ಅದೇ ಥರನೇ ಬೇರೆಯವ್ರಿಗೆ ಉರಿಸ್ಬಾರ್ದು ಅಂತ ಅವರು ಅಲ್ಲಿ ಹಾಕಿರೋದು. ಇದು ನಮ್ಮ ಓನ್ಹೈಮ್ನ ಟೂರು, ಸಣ್ಣ ಟೂರು. ಈಗ ಹೆಂಗೆ ಅನಿಸ್ತಿದೆ ಈ ಓನ್ಹೈಮ್ ನಿನಗೆ?
ನಂಗಂತೂ ಸೆಟ್ ಆಗಿದೆ, ಫುಲ್ ಸೈಲೆಂಟ್ ಆಗಿರುತ್ತೆ, ಚೆನ್ನಾಗೈತಿ, ಫ್ರೆಂಡ್ಸ್ ಎಲ್ಲ ಆಗಿದ್ದಾರೆ.
ಹಾಂ, ಇಲ್ಲೇ ಓನ್ಹೈಮಲ್ಲಿ ಯಾವಾಗ ಮೀಟ್ ಆಗ್ತೀರಾ, ಎಷ್ಟು ಗಂಟೆಗೆ ಒಂದ್ಸತಿ?
ನೈಟ್ ಹಂಗೆ ಮೀಟ್ ಆಗಿರ್ತೇವೆ ಟೈಮ್ ಇದ್ದಾಗೆ.
ಹಾಂ.
ಅದರ್ವೈಸ್ ಯೂನಿ ಮತ್ತು ಜಾಬ್ ಎಲ್ಲ ಬ್ಯುಸಿ ಆಗಿರ್ತೇವೆ.
ಹಾಂ
ಟೈಮ್ ಸಿಕ್ಕಿದ್ದಾಗ ಮೀಟ್ ಆಗ್ತೇವೆ. ಬಟ್ ಚೆನ್ನಾಗೈತಿ ವೋನ್ಹೈಮ್, ಭಾಳ ಲೈಕ್ ಆತು ನಂಗಂತೂ. ಪ್ರೈವೇಟ್ ಸಿಂಗಲ್ ರೂಮ್ ಐತಿ, ಆರಾಮಾಗಿರ್ಬೋದು.
ಹ್ಞೂ ಸೊ ಇದು ಸಿಂಗಲ್ ರೂಮು. ಇನ್ನೂ ಶೇರ್ಡ್ ರೂಮ್ ಅಂತೆಲ್ಲ ಬರುತ್ತೆ. ಯೂಶಲಿ ಸಿಂಗಲ್ ರೂಮೇ ಬೆಸ್ಟು, ಯಾಕೆಂದರೆ ನಿಮಗೆ ನಿಮ್ಗೆ ಯಾರಾದ್ರು ಗರ್ಲ್ ಫ್ರೆಂಡ್ಸ್ ಯಾರು ಆದರೆ ಅವಾಗ ಬಂದರೆ ತೊಂದರೆ ಆಗುತ್ತೆ ಶೇರ್ಡ್ ಅಪಾರ್ಟ್ಮೆಂಟ್ಸ್ಗಳಲ್ಲಿ. ಆಮೇಲೆ ನಿನ್ನ ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಬಂದರು ಅವಾಗಲೂ ತೊಂದರೆ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಬಂದರೂ ಇರ್ಬೋದು, ಗೊತ್ತಿಲ್ಲಂಗೆ.
ಲೀಗಲಿ ಅಂತ ಇರಕ್ಕೆ ಬರಲ್ಲ, ಬಟ್ ಹಂಗೆ ಇರ್ಸ್ಕೋಬೋದು.
ಹಾಂ, ಒಬ್ರಿಗಷ್ಟೇ ಇರೋಕ್ಕಾಗೋದು ಸಿಂಗಲ್ ಅಪಾರ್ಟ್ಮೆಂಟಲ್ಲಿ, ಗೊತ್ತಿಲ್ದಂಗೆ ಇರ್ಬೋದು. ಬಟ್ ಯಾರು ಮಾಡೋಕೆ ಹೋಗ್ಬೇಡಿ. ಅಕಸ್ಮಾತ್ ತಗ್ಲಾಕೊಂಡ್ರೆ ಅವ್ರು ನಿಮ್ಮನ್ನ ಆಚೆನೇ ಹಾಕ್ಬಿಡ್ತಾರೆ, ನಿಮ್ಮದು ಹೋಗ್ಬಿಡುತ್ತೆ ಆಮೇಲೆ ರೆಸಿಡೆನ್ಸಿ. ಸೊ ನೋಡಿಕೊಂಡು ಹುಷಾರಾಗಿ. ಇವತ್ತಿಗೆ ಇಲ್ಲಿಗೆ ಮುಗೀತು ನಮ್ಮ ವೋನ್ಹೈಮ್ ಟೂರು. ಇಷ್ಟ ಆಗಿದೆ ಅನ್ಕೊತೀನಿ. ಎಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಆಮೇಲೆ ಇಷ್ಟು ದಿನ ಕೇಳ್ತಾ ಇದ್ರು ಎಲ್ಲ, ಮಾಡಿ ಮಾಡಿ ಸ್ಟೂಡೆಂಟ್ಸ್ಗೆ ಏನಾದರೂ ಹೆಲ್ಪ್ ಆಗೋ ಥರ ಮಾಡಿ ಅಂತ. ಇವತ್ತು ಮಾಡಿದ್ದೀನಿ. ಸುಮಾರು ಎಂಬತ್ತು ಕಿಲೋಮೀಟ್ರ್ ಬಂದು ಮಾಡಿ ನೋಡಿ ವಿಡಿಯೋ. ಇದಕ್ಕಾದ್ರೂ ನೀವು ನೋಡಬೇಕು. ಜಾಸ್ತಿ ಜನ ನಿಮ್ಮ ಸ್ಟೂಡೆಂಟ್ಸು ಯಾರ್ಯಾರು ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿರೋ ಅವ್ರಿಗೆಲ್ಲ ವಿಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Okay, bye bye.
Bye.
Narayana Narayana.